A one T V news ವೀಕ್ಷಕರಿಗೆ ಸ್ವಾಗತ. ಗ್ರಾಮ ಪಂಚಾಯಿತಿ ಪರವಾನಗಿ ಇಲ್ಲದೆ ಕಂಪನಿ ಕಾಮಗಾರಿ, ಸರ್ಕಾರಿ ಬಾಕರಾಬು ಜಮೀನಿನಲ್ಲಿ ತಲೆ ಎತ್ತುತ್ತಿದೆ ಕೈಗಾರಿಕೆ, ಕಣ್ಮುಚ್ಚಿ ಕುಳಿತ ಕಂದಾಯ ಇಲಾಖೆ. ಹೌದು ವೀಕ್ಷಕರೇ, ಯಾವುದೇ ಕಾರ್ಖಾನೆ ಪ್ರಾರಂಭಿಸಬೇಕಾದರೆ ಭೂ ಪರಿವರ್ತನೆ ಆಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ವತಿಯಿಂದ ಪರವಾನಗಿ ಪಡೆದಿರಬೇಕು. ಆದರೆ ತಾಲೂಕಿನ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿ ಪರವಾನಗಿ ಇಲ್ಲದೆ ಖಾಸಗಿ ಕಂಪನಿ ಆರಂಭವಾಗುತ್ತಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಎಸ್ ತಾಲೂಕಿನ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಂಗಳೂರು ಕಡಪ ಹೆದ್ದಾರಿ ಮಾಡಿಕೆರೆ ಕ್ರಾಸ್ ಸಮೀಪ Shri Sai Mitra drip irrigation private limited company ಆರಂಭವಾಗುತ್ತಿದ್ದು, ಇದರ ಮಾಲೀಕರು ಗ್ರಾಮ ಪಂಚಾಯಿತಿ ಆಡಳಿತದಿಂದ ಪರವಾನಗಿ ಪಡೆಯದೆ ಕಾಮಗಾರಿ ಮಾಡುತ್ತಿದ್ದಾರೆ. ಕಂಬಂಪಲ್ಲಿಯ ಸರ್ವೆ ನಂಬರ್ ಹ ಒಂಬತ್ತರ ಹನ್ನೆರಡು ಎಕರೆ ಜಮೀನಿನಲ್ಲಿ ಖಾಸಗಿ ಕಂಪನಿ ಪ್ರಾರಂಭವಾಗುತ್ತಿದೆ. ಕಂಪನಿಯು ಸರ್ಕಾರಿ ಬಾಖರಾಬ್ ಜಮೀನು ಎರಡು ಪಾಯಿಂಟ್ ಇಪ್ಪತ್ತು ಎಕರೆ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಹಾಕಿದ್ದಾರೆ ಎನ್ನಲಾಗುತ್ತಿದೆ. ಕಂದಾಯ ಇಲಾಖೆ ಮಾತ್ರ ಯಾವುದೇ ಕ್ರಮ ವಹಿಸದೆ ನಿರ್ಲಕ್ಷ್ಯ ವಹಿಸಿದೆ. ಊಲವಾಡಿ ಗ್ರಾಮ ಪಂಚಾಯಿತಿ ವತಿಯಿಂದ ಕಂಬಂಪಲ್ಲಿಯ ಸರ್ವೆ ನಂಬರ್ ಒಂಬತ್ತರ ಹದಿನೈದು ಪಾಯಿಂಟ್ ಹದಿನೆಂಟು ಎಕರೆ ಜಮೀನಿನಲ್ಲಿ Shri Sai Mitra drip private limited ಕಾರ್ಖಾನೆ ಪ್ರಾರಂಭ ಮಾಡುತ್ತಿದ್ದು, ಸದರಿ ಭೂ ಪ್ರದೇಶದಲ್ಲಿ ಕೇವಲ ಹದಿಮೂರು ಪಾಯಿಂಟ್ ಮೂವತ್ತೆಂಟು ಎಕರೆ ಮಾತ್ರ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಉದ್ದೇಶಕ್ಕೆ ಭೂ ಪರಿವರ್ತನೆ ಆಗಿದೆ. ಉಳಿದ ಎರಡು ಪಾಯಿಂಟ್ ಇಪ್ಪತ್ತು ಎಕರೆ ಸರ್ಕಾರಿ ಬಾಕರಾಬ್ ಜಮೀನು ಇದ್ದು, ಈ ಸರ್ಕಾರಿ ಬಾಕರಾಬ್ ಜಮೀನಿನ ಗಡಿ ಗುರುತಿಸುವಂತೆ ಊಲವಾಡಿ ಗ್ರಾಮ ಪಂಚಾಯಿತಿ ಆಡಳಿತ ಒಂದು ವರ್ಷದ ಹಿಂದೆಯೇ ಅರ್ಜಿ ಸಲ್ಲಿಸಿದ್ರೂ ಕಂದಾಯ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಪರವಾನಗಿ ಇಲ್ಲದೆ ಇಂಡಸ್ಟ್ರೀಸ್ ಪ್ರಾರಂಭ ಮಾಡುತ್ತಿರುವುದನ್ನು ಪ್ರಶ್ನಿಸಿ ಊಲವಾಡಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಎರಡು ನೋಟಿಸ್ ನೀಡಿದರೂ ನೋಟಿಸ್ಗೆ ಉತ್ತರಿಸಿದ ಕಂಪನಿ ಮಾಲೀಕರು ಅದಕ್ಕೂ ತನಗೂ ಏನೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಿರುವುದು ಶೋಚನೀಯ.